ಶಿಕ್ಷಕರೇ ಈ ಚಟುವಟಿಕೆ ಮಾಡಲು ಸಹಕರಿಸಿ ಅಂತ, ನನ್ನನ್ನು ಅಕಾರಾದಿಯಾಗಿ ಬರೆಯಿರಿ ಅಂತ ಇಲ್ಲೇ ಶಬ್ದಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಮುಂದೆ ಇರುವಂಥ ಶಬ್ದಗಳನ್ನು ಅಕಾರಾದಿಯಾಗಿ ಜೋಡಿಸುವಂಥದ್ದು. ಅ ಅಂಜೂರ ಅತಿಥಿ, ಆ ಆಸಕ್ತಿ, ಈರುಳು ಈಶ, ಉಡುಗೆ ಊಟ, ಋಣ ಎಚ್ಚರ, ಏಲಕ್ಕಿ ಒಲವು, ಓಟ ಔತಣ, ಕರ್ತವ್ಯ ಖಡ್ಗ, ಗಣಪತಿ ಘಂಟೆ, ಚಪ್ಪರ ಛತ್ರಿ, ಜಾನಪದ ಝರಿ, ಟಿಕೆಟ್ ತಣ್ಣನೆ, ಡಮರು ತಕ್ಕಡಿ, ಥಳಥಳ ದ್ರವ, ಧನವಂತ ನಿರಾಳ, ಪಟ್ಟಣ ಬಂಗಾರ, ಭಾನು ಮುಗಿಲು, ಯೋಧ ರಾಷ್ಟ್ರ, ಲವಂಗ ವೈಭವ, ಶಿಖರ ಷಟ್ಪದಿ, ಸಂಭ್ರಮ. ಈ ರೀತಿ ಅಕಾರಾದಿಯಾಗಿ ಈ ಪದಗಳನ್ನು ಆಯ್ಕೆ ಮಾಡಿ ಬರೆದಿದ್ದಾರೆ. ಇನ್ನು ಮೇಲ್ಗಡೆ ಒತ್ತಕ್ಷರಗಳನ್ನು ಕೊಟ್ಟಿದ್ದಾರೆ. ಅವನ್ನ ಒತ್ತಕ್ಷರ ಬಿಟ್ಟಂಥ ಒತ್ತಕ್ಷರಗಳನ್ನು ಸರಿಯಾದುದು ಯಾವುದು ಅಂತೇಳಿ ಅಲ್ಲಿ ಬರೆದಿದ್ದಾರೆ ಮಕ್ಕಳು. ರತ್ನ, ಹೆಬ್ಬಾವು, ಮೆಟ್ಟಿಲು, ಕಲ್ಲು, ಸ್ನೇಹ, ಅಕ್ಕರೆ, ಶ್ವಾಸ, ಅವ್ವ, ಆಟೋ ರಿಕ್ಷಾ, ಕಣ್ಣೀರು, ದ್ರಾಕ್ಷಿ, ಉತ್ತಮ, ಶಿಕ್ಷಕ, ಮುಳ್ಳು, ವಿಠ್ಠಲ, ಹೆಜ್ಜೇನು, ಅಕ್ಷರ, ಅಕ್ಕರ, ಅಕ್ಷರ ಆಗ್ಬೇಕದು, ಸದ್ಭಾವ, ಯಾಕೆ ತಿದ್ದಿಲ್ಲ? ಸದ್ಭಾವ, ಉಯ್ಯಾಲೆ, ಮಗ್ಗಿ, ಶೃಂಗಾರ, ಒಪ್ಪತ್ತು, ಆಶ್ಚರ್ಯ, ಕನ್ನಡ, ಸ್ನೇಹಿತ, ಚರಿತ್ರೆ, ದೊಡ್ಡಪ್ಪ, ಚೆನ್ನಾಗಿ, ಕಾವ್ಯ, ಇದ್ದಿಲು, ಬಸ್ಸು, ಹುಲ್ಲು, ವಿಜ್ಞಾನ, ಪ್ರವೇಶ, ಖಡ್ಗ, ಚಿಕ್ಕಮ್ಮ, ಪುಸ್ತಕ, ಸಂಗ್ರಹ, ವ್ಯಾಪಾರ, ಕನ್ನಡ ಮಾಧ್ಯಮ, ಬ್ರಹ್ಮಚಾರಿ, ಲಕ್ಷ್ಮಿ, ಹೆಬ್ಬೆಟ್ಟು, ಪ್ರತ್ಯಕ್ಷ, ಲಕ್ಷ್ಮಣ, ಅಧ್ಯಕ್ಷ, ಉಷ್ಟ್ರಪಕ್ಷಿ, ಸ್ವೀಕಾರ, ಅರಣ್ಯ, ಗದ್ಯ, ಸ್ವಾತಂತ್ರ್ಯ. ಇಲ್ಲಿರುವಂಥ ಒತ್ತಕ್ಷರಗಳನ್ನು ಸರಿಯಾದುದನ್ನು ಆಯ್ದು ಇಲ್ಲಿ ಈ ಶಬ್ದಗಳಿಗೆ ಜೋಡಿಸಲಾಗಿದೆ ಆ ಶಬ್ದಾರ್ಥಗಳು. ಧನ್ಯವಾದ.